ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka one. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ರಾಜ್ಯ ಮಟ್ಟದ ಒಕ್ಕಲಿಗರ ಪರ ಸಂಘ ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷರಾಗಿ ಕೆಂಪೇಗೌಡ ಯುವಶಕ್ತಿ ಅನಿಲ್ ಗೌಡ ಆಯ್ಕೆ. ಸಂಘಟನೆಗಳು ಏಕಪಕ್ಷೀಯವಾಗಿ ಒಗ್ಗೂಡಿ ಹೋರಾಟ ಮಾಡುವ ಉದ್ದೇಶದಿಂದ ಒಕ್ಕಲಿಗರ ಸಮುದಾಯದ ಸಂಘ ಸಂಸ್ಥೆಗಳ ರಾಜ್ಯ ಮಟ್ಟದ ಹದಿನೆಂಟು ವಿವಿಧ ಒಕ್ಕಲಿಗರ ಎಲ್ಲಾ ಸಂಘಟನೆಗಳನ್ನ ಒಕ್ಕೂಟಕ್ಕೆ ಸೇರಿಸಿಕೊಂಡು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕ ಭದ್ರತೆ, ಉದ್ಯೋಗ ಅವಶ್ಯವಿರುವ ಶೈಕ್ಷಣಿಕ ಹಾಗೂ ಕ್ಷೇತ್ರದಲ್ಲಿನ ಬೇಡಿಕೆಗಳನ್ನ ಈಡೇರಿಸಲು ಪ್ರಯತ್ನಿಸುವ ಉದ್ದೇಶದಿಂದ ಒಕ್ಕೂಟ ರಚಿಸಲಾಗಿದೆ ಎಂದು ನೂತನ ಅಧ್ಯಕ್ಷ ಕೆಂಪೇಗೌಡ ಯುವಶಕ್ತಿ ಅನಿಲ್ ಗೌಡ ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ರಾಜ್ಯ ಮಟ್ಟದ ಹದಿನೆಂಟು ರಾಜ್ಯ ಮಟ್ಟದ ಒಕ್ಕಲಿಗ ಸಂಘ ಸಂಸ್ಥೆಗಳು ಒಗ್ಗೂಡಿ ರಚಿಸಿರುವ ಒಕ್ಕಲಿಗರ ಪರ ಸಂಘ ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿ ಮಾತನಾಡಿದರು. ಕೃಷಿ ವಲಯದಲ್ಲಿ ದೇಶಕ್ಕೆ ಆಹಾರ ಭದ್ರತೆಯನ್ನ ನೀಡುತ್ತಿರುವ ರೈತರಿಗೆ ಸರ್ಕಾರ ಎಲ್ಲ ವಿಚಾರದಲ್ಲಿಯೂ ಮೀಸಲಾತಿ ನೀಡಬೇಕು. ಈ ನಿಟ್ಟಿನಲ್ಲಿ ಸರ್ಕಾರವನ್ನ ವಿವಿಧ ಹಂತದಲ್ಲಿ ಒತ್ತಾಯಿಸಲಾಗುವುದು ಎಂದರು.
ಒಂದು ಒಕ್ಕೂಟ ಇಲ್ಲಿ ರಚನೆ ಆಗಿದೆ. ಇನ್ನಷ್ಟು ಸ ಒಕ್ಕೂಟಕ್ಕೆ ಸಂಘಟನೆಗಳು ಬರುವಂತ ನಿರೀಕ್ಷೆಯಲ್ಲಿದ್ದೇವೆ. ಅದು ರಾಜ್ಯ ವ್ಯಾಪ್ತಿ ಯಾವುದು ಸಣ್ಣದಿರ್ಬೋದು, ದೊಡ್ಡದಿರ್ಬೋದು, ಅಷ್ಟು ಸಂಘ ಸಂಸ್ಥೆಗಳನ್ನು ಸೇರಿಸಿಕೊಂಡು ನಮ್ಮ ಒಕ್ಕಲಿಗ ಸಮಾಜದ ಅನ್ಯಾಯ ಮತ್ತು ಏನು ನ್ಯಾಯಯುತವಾಗಿ ಸಿಗಬೇಕಾದಂಥ ಯಾವುದೇ ಸರ್ಕಾರದ ಸೌಲಭ್ಯಗಳನ್ನು ಪಡೆಯುವಂಥ ನಿಟ್ಟಿನಲ್ಲಿ ಯಾವುದೇ ಹೋರಾಟಗಳು ಹಗಲಿರುಳು ನಾವು ಶ್ರಮಿಸಿ ನಮ್ಮ ಎಲ್ಲ ಒಕ್ಕೂಟದ ಒಕ್ಕೂಟದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಾಧ್ಯಕ್ಷರುಗಳ ನೇತೃತ್ವದಲ್ಲಿ ನಮ್ಮ ಒಕ್ಕಲಿಗ ಸಮುದಾಯವನ್ನ ಯಾವ ಒಂದು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಯೋಚನೆಯನ್ನ ಮಾಡಿ ಈಗ ಆಲ್ರೆಡಿ ಕೆಲವೊಂದು ಸಭೆಗಳನ್ನು ಸಹ ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ ಮತ್ತು ಮುಂದಿನ ದಿನಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಸಹ ರೂಪಿಸ್ಕೊಳ್ತಾ ಇದ್ವಿ. ಅದನ್ನ ನಮ್ಮ ಮಾಧ್ಯಮ ವಕ್ತಾರರು ನಿಮಗೆ ಸವಿಸ್ತರವಾಗಿ ಹೇಳ್ತಾರೆ. ಆ, ಅದಕ್ಕೂ ಮುಂಚೆ ಮೊದಲನೇದಾಗಿ ನಮಗೆ ಎಲ್ಲ ಈ ಬೆಂಬಲಿಸಿದಂತ ಹದಿನೇಳು ಸಂಘಟನೆಗಳಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದು ಇನ್ನು ಮುಂದಿನ ನಮ್ಮ ಕಾರ್ಯಚಟುವಟಿಕೆಗಳ ಬಗ್ಗೆ ನಮ್ಮ ಮಾಧ್ಯಮ ವಕ್ತಾರರು ತಿಳಿಸ್ತಾರೆ.
ಮಾಧ್ಯಮ ವಕ್ತಾರ ರೋಹನ್ ಮಾತನಾಡಿ, ಸಮುದಾಯಕ್ಕೆ ದೊರೆಯಬೇಕಾಗಿರುವ ಎಲ್ಲಾ ಬೇಡಿಕೆಗಳನ್ನ, ಸವಲತ್ತುಗಳನ್ನ ನ್ಯಾಯಯುತವಾಗಿ ತಲುಪಿಸುವ ಕೆಲಸ ಮಾಡಲಾಗುವುದು ಎಂದರು. ಈ ಕೂಡಲೇ ರಾಜ್ಯ ಪ್ರವಾಸವನ್ನ ಕೈಗೊಂಡು ಮತ್ತಷ್ಟು ಸಂಘಟನೆಗಳ ವಿಶ್ವಾಸ ಪಡೆದು ಜನಜಾಗೃತಿ ಆಂದೋಲನ ಮಾಡಿ ಶೀಘ್ರದಲ್ಲೇ ಬೃಹತ್ ಸಮಾವೇಶ ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು.
ಸಂಘಟನೆ ಅಂತ ಬಂದಾಗ ಇಲ್ಲಿ ಸದ್ಯಕ್ಕೆ ಈಗ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂತಹ ನಮ್ಮ ಅನಿಲ್ ಗೌಡ್ರೆ ಇಲ್ಲಿ ಪ್ರಮುಖರು. ನಂತರ ನಾವೆಲ್ಲರೂ ಇಲ್ಲಿ ಸೈನಿಕರೇ. ಇಲ್ಲಿ ಯಾವುದೇ ರೀತಿಯ ಆ ಇಂಡಿವಿಜುವಲ್ ನಾಯಕತ್ವಗಳನ್ನ ಇಲ್ಲ. ನಾವು ಒಕ್ಕೂಟಕ್ಕೆ ಇವತ್ತು ಬೆಂಬಲಿಸಿ ಇಲ್ಲಿದ್ದೀವಿ. ಆದ್ರಿಂದ ಎಲ್ಲರೂ ಪ್ರಮುಖರೇ. ನೀವು ಕೂಡ ಇಲ್ಲಿ ಪ್ರಮುಖರೇ, ನಾವು ಕೂಡ ಪ್ರಮುಖರೇ.
ಇವತ್ತು ಅನಿಲ್ ಗೌಡ್ರ ಜೊತೆಗೆ ಬೇರೆ ಯಾರ್ಯಾರ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ರು?
ಇಲ್ಲ, ಇದು ಇವ ಅನಿಲ್ ಗೌಡ್ರನ್ ಮಾತ್ರನೇ ಇವತ್ತು ಪದಾಧಿಕಾರಿಗಳಾಗಿ ಇಲ್ಲಿ.
ಸರ್, ಒಕ್ಕೂಟದ ಅಜೆಂಡಾ ಏನೇನಿದೆ ಸರ್ ನಿಮ್ದು?
ಆ ಒಕ್ಕೂಟದ ಅಜೆಂಡಾ ಇಷ್ಟೇ, ಸಮರ್ಪಕವಾಗಿ ಸಂಘಟನಾ ಶಕ್ತಿಯನ್ನ ಎಲ್ಲ ಸಂಘಗಳಲ್ಲಿ ತುಂಬಿ ಸಂಘಟನೆಗಳನ್ನ ಕರ್ಕೊಂಡು ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕ ಒಕ್ಕಲಿಗರ ಮತ್ತು ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಪ್ರತಿಯೊಬ್ಬರ ಧ್ವನಿಯಾಗಿ ನಿಲ್ಲತಕ್ಕಂಥ ಒಂದು ಧ್ಯೇಯನ್ನ ನಾವು ಇಟ್ಕೊಂಡಿದ್ದೀವಿ.
ವಿಶೇಷವಾಗಿ ಏನ್ ಧ್ವನಿ ಇದೆ?
ನ್ಯಾಯಯುತವಾದಂತಹ ಒಂದು ಸಮರ್ಪಕ ಮೀಸಲಾತಿ ಮೊದಲನೇದು. ನಂತರ ಸಾಂಪ್ರದಾಯಿಕ ಜಾಗೃತಿ. ಯಾಕಂದ್ರೆ ಹನ್ನೆರಡನೇ ಶತಮಾನದಿಂದ ಇರ್ತಕ್ಕಂಥ ಒಂದು ಸಮುದಾಯದ ವಿಚಾರಗಳನ್ನ ಪಠ್ಯಕ್ರಮಗಳಲ್ಲಿ ಸೇರಿಸಬೇಕು. ಯಾಕಂದ್ರೆ ಸತ್ಯ ಗೊತ್ತಾಗ್ಬೇಕಿದೆ ಇವತ್ತು. ಯಾಕಂದ್ರೆ ಅನ್ನ ಕೊಡ್ತಕ್ಕಂಥ ರೈತನ ಹೆಸರು ಯಾಕೆ ಇವತ್ತು ಪುಸ್ತಕಗಳಲ್ಲಿ ಬರಬಾರ್ದು ಅನ್ನೋ ವಿಚಾರ ಕೂಡ ನಮ್ಮಲ್ಲಿ ಮಂಡನೆ ಆಗ್ತಾ ಇದೆ. ಹಲವಾರು ರಾಜ್ಯದ ಹಲವಾರು ಎಡೆಗಳಿಂದ ನಮಗೆ ಅಹವಾಲುಗಳು ಬರ್ತಾ ಇದೆ. ಈ ವಿಚಾರ ಕೂಡ ಒಂದು ಪ್ರಮುಖವಾದಂತ ವಿಚಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹೇಳ್ಬಿಡಿ.
ನಮ್ಮ ಹೆಸರು ರೋಹನ್ ಗೌಡ ಅಂದ್ಬಿಟ್ಟು. ಸೊ ಇವತ್ತು ಏನು ಒಕ್ಕಲಿಗರ ಪರ ಸಂಘ ಸಂಸ್ಥೆಗಳ ಒಕ್ಕೂಟ ಅಂತ ಏನು ಇವತ್ತು ಮಾಡಿದೆ, ಇವತ್ತು ಹಲವಾರು ಸಂಘಟನೆಗಳು ಪ್ರತಿಯೊಂದು ತಾಲೂಕಿನಲ್ಲಿ ಮತ್ತು ಜಿಲ್ಲಾವಾರು ರಾಜ್ಯಾದ್ಯಂತ ಇರ್ತಕ್ಕಂಥ ಪ್ರತಿ ಸಂಘಟನೆಗಳನ್ನ ಬಲ ತುಂಬಿ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಸಂಘಟನೆಯ ಒಂದು ಅರ್ಥವನ್ನ ಅರ್ಥಪೂರ್ಣವಾಗಿ ನೆರವೇರಿಸ್ಕೊಂಡು ಹೋಗುವಂತ ವಿಚಾರ. ನಮ್ಮ ಕೆ ಎಚ್ ರಾಮಯ್ಯನವರು ಮೈಸೂರು ಮಹಾರಾಜರಿದ್ದಾಗ ಏನ್ ಸಾವಿರದ ಒಂಬೈನೂರ ಆರನೇ ಇಸ್ವಿಯಲ್ಲಿ ಒಕ್ಕಲಿಗರ ಸಂಘ ಅಂತ ಏನಾಯ್ತು, ಆ ಒಂದು ಆ ಸಿದ್ಧಾಂತಗಳನ್ನ ಅಳವಡಿಸಿ ಬಲಿಷ್ಠವಾದಂತಹ ನ್ಯಾಯವನ್ನ ಸಮರ್ಪಕವಾಗಿ ತಲುಪಿಸುವಂತಹ ಒಂದು ಸಂಘಟನೆಯನ್ನ ಒಕ್ಕೂಟದ ಮುಖಾಂತರ ಎಲ್ಲ ಸಂಘಟನೆಗಳನ್ನ ಶಕ್ತಿ ತುಂಬುವಂತ ಕೆಲಸ ರಾಜ್ಯ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಮಾಡುವಂತ ತೀರ್ಮಾನಗಳು ನಮ್ಮಲ್ಲಿ ನಡೀತಿದೆ. ಇದ್ರ ಬಗ್ಗೆ ಮತ್ತಷ್ಟು ಪರಿಪಕ್ವವಾಗಿ ಎಲ್ಲ ವಿಷಯಗಳನ್ನು ಮಾಧ್ಯಮಗಳ ಮುಂದೆ ಕೂಡ ನಾವು ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಮಾಧ್ಯಮದ ಧರ್ಮ ಏನಿದೆ ಅದನ್ನ ಸಮರ್ಪಕವಾಗಿ ಸಂಘಟನೆಗಳಿಗೆ ತಲುಪೋ ರೀತಿ ಮಾಡಿದಂತ ವ್ಯವಸ್ಥೆಯಲ್ಲಿ ನಿಮ್ಮೆಲ್ ನಿಮ್ಮೆಲ್ಲರ ಸಹಕಾರ ಕೂಡ ನಮ್ಗೆ ಇವತ್ತು ಬೇಕಾಗಿದೆ.
ಪಟ್ಟಿ ಇವತ್ತು.
ಸರ್, ಈಗ ಮ- ಇದು
ಒಕ್ಕೂಟ ಮಾಡಿದೀವಿ, ಒಕ್ಕಲಿಗರ ಪರ ಸಂಘ ಸಂಸ್ಥೆಗಳ ಒಕ್ಕೂಟ ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾಕಂತಂದ್ರೆ ಇವತ್ತು ಒಕ್ಕೂಟದ ಕಾರ್ಯಕ್ರಮ. ಹದಿನೇಳು ಸಂಘಟನೆ ಅಂತ ಇವತ್ತೇನ್ ಇಲ್ಲಿ ಉಪಸ್ಥಿತಿ ಇದೀವಿ ಅಷ್ಟೇ. ಇನ್ನ ಇಲ್ಲಿ ಇನ್ನ ಒಂದು ಹತ್ತಾರು ಸಂಘಟನೆಗಳು ಬರ್ಬೇಕಾಗಿತ್ತು, ಹಲವಾರು ಕಾರಣಗಳಿಂದ ಅವ್ರು ಇವತ್ತು ಬರ್ಲಿಕ್ಕಾಗಿಲ್ಲ. ಮತ್ತೊಂದು ಕಾರ್ಯಕ್ರಮದಲ್ಲಿ ಹತ್ತಿರದಲ್ಲೇ ಪದಾಧಿಕಾರಿಗಳ ಇನ್ನೊಂದು ಪಟ್ಟಿ ಬಿಡುಗಡೆ ಮಾಡಲಿದೆ. ಆಗ ನಿಮ್ಗೆಲ್ಲ ತಿಳಿಸ್ತೀವಿ. ಆಗ ಪ್ರತಿಯೊಂದು ಒಕ್ಕೂಟದಲ್ಲಿರ್ತಕ್ಕಂಥ ಸಂಘಟನೆಗಳ ಮಾಹಿತಿಯನ್ನು ನಿಮ್ಗೆ ತಲುಪಿಸ್ತೀವಿ.
ಉಪಸ್ಥಿತರ ಪ್ರಮುಖರ ಹೆಸರು ಹೇಳಿ.
ನಾವು ಈ ಮೂಲಕ
ದೇವನಹಳ್ಳಿ ಪ್ರವಾಸಿ ಮಂದಿರ ತಾಣದಲ್ಲಿ ಒಕ್ಕಲಿಗ ಸಮುದಾಯ ನೌಕ ಒಕ್ಕಲಿಗ ಸಮುದಾಯ ನೌಕರ ಒಕ್ಕೂಟ ಬೆಂಬಲಿತ ಮತ್ತು ಒಕ್ಕಲಿಗರ ಪರ ಸಂಘ ಸಂಸ್ಥೆಗಳ ಒಕ್ಕೂಟ ಏನಿದೆ ಇದರ ನೂತನ ಅಧ್ಯಕ್ಷರಾಗಿ ಕೆಂಪೇಗೌಡ ಯುವಶಕ್ತಿ ವೇದಿಕೆಯ ಅನಿಲ್ ಗೌಡ್ರು ಇವತ್ತು ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಇವತ್ತು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿ ನೂತನ ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಅದನ್ನ ಅತಿ ಅಧಿಕಾರವನ್ನ ನಿಕಟಪೂರ್ವ ಅಧ್ಯಕ್ಷರಾದ ಡಾಕ್ಟರ್ ರಾಮಮೂರ್ತಿ ಅವರು ಅನಿಲ್ ಗೌಡರಿಗೆ ಪದ ಅಧಿಕಾರನ ಹಸ್ತಾಂತರ ಮಾಡೋದ್ರ ಮೂಲಕ ನೂತನ ಸಾರಥಿಯಾಗಿ ಅನಿಲ್ ಗೌಡರನ್ನ ಘೋಷಣೆ ಮಾಡ್ತಾ ಇದ್ದಾರೆ. ಅದರ ಮುಂದಿನ ನೂತನ ಸಾರಥಿ ಅವರ ಧ್ಯೇಯೋದ್ದೇಶಗಳ ಬಗ್ಗೆ ಅವರು ತಿಳಿಸ್ತಾರೆ.
ಅದು ಅನಿಲ್ ಗೌಡ್ರು ಮಾತಾಡಬೇಕು ಅಂತ ಕೇಳಿ. ಸಂಘದವ್ರಿಗೆ ಈ ಥರ ಪ್ರಾಬ್ಲಮ್ ಇದೆ, ಅದನ್ನ ಹೇಳಿ ಸಾಲ್ವ್ ಮಾಡಿಸ್ಕೋಬೇಕು ಅಂತ ನೀವು ಅಲ್ಲಿ ಹೋಗಿ ಅವ್ರ ಹತ್ರ ಹೇಳ್ಕೊಳಕ್ಕೆ ಅಂತ ಹೋಗಿರ್ತೀರಿ. ಅವ್ರು ಹೋದ ತಕ್ಷಣನೇ ಇಲ್ಲ, ನೀವು ಇಲ್ಲೆಲ್ಲ ಜಾತಿ ಎಲ್ಲ ತರ್ಬಾರ್ದಪ್ಪ, ಇಲ್ಲೆಲ್ಲರೂ ಒಂದೇ, ನಮ್ಗೆ ಯಾರು ಭೇ- ಭೇದ ಭಾವ ಇಲ್ಲ ಅಂತ ಒಂದೇ ಮಾತಲ್ಲಿ ವಿಶ್ವಮಾನವರಾಗ್ತಾರೆ. ಅದೇ ಈಗ ಎಲೆಕ್ಷನ್ ಹತ್ರ ಬರ್ಬೇಕಾದ್ರೆ ಒಕ್ಕಲಿಗರ ಸಮುದಾಯದವ್ರು ಇಲ್ಲವ್ರೆ, ಒಕ್ಕಲಿಗರ ಸಂಘದವ್ರು ಇಲ್ಲವ್ರೆ, ಆಮೇಲೆ ಕೆಲವರು ಇದ್ದಾರೆ ಹಿಂಬಾಲಕರು, ಅವ್ರಿಗೆ ಇನ್ನೇನು ಕೆಲಸ ಇಲ್ಲ. ಬೆಳಗ್ಗೆ ಎದ್ರೆ ಯಾವುದೇ ಒಂದು ಸಮುದಾಯದ ಕೆಲಸದ ಬಗ್ಗೆ, ಒಂದು ಸಮುದಾಯ ಪರವಾಗಿ ಅಥವಾ ಸಮುದಾಯದ ಕಷ್ಟ ಸುಖಕ್ಕೆ ಯಾರಿಗೂ ಅವರು ಭಾಗಿಯಾಗದೆ ಹೋದ್ರು ರಾಜಕಾರಣಿಗಳ ಜೊತೆ ನೀಟಾಗಿ ಬೆಳಗಿಂದ ಸಾಯಂಕಾಲ ಗಂಟೆ ಅವ್ರ ಹಿಂದೆ ಓಡಾಡ್ಕೊಂಡು ಯಾರ ಹತ್ರಕ್ಕೂ.
ಈ ಸಮಯದಲ್ಲಿ ಒಕ್ಕೂಟದ ರಾಜ್ಯ ಮಟ್ಟದ ಪದಾಧಿಕಾರಿಗಳಾದ Chandrashekhar Kempegowda, Uday Kumar, Devaraj Gowda, Anand Kumar, Harish Gowda, Rajesh Gowda, Madhu Gowda, doctor H A Ramamurthy, Y D Ravishankar, Rohan Gowda, Hemanth Kumar, Ravi Gowda, Jagadish Gowda, Nagaraj, Krishnamurthy, Vijay Gowda ಹಾಗೂ ರಾಜ್ಯ ಒಕ್ಕಲಿಗ ಕೆಂಪೇಗೌಡ ಯುವಶಕ್ತಿ ವೇದಿಕೆಯ ರಾಜ್ಯ, ಜಿಲ್ಲಾ, ತಾಲೂಕು ಪದಾಧಿಕಾರಿಗಳು ಹಾಗೂ ಇನ್ನು ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಹಾಜರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.